Hi, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome to our YouTube channel Ashu's vlog Kannada. So ನಾವಿವತ್ತು ಏನು ಮಾಡ್ತಾ ಇದ್ದೀವಿ ಅಂತ ಅಂದರೆ ಒಂದು ಕಂಪ್ಲೀಟ್ ಸ್ಟೆಪ್ ಕಟ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡೋಕೆ ಬಂದಿದ್ದೀನಿ.
ಎಷ್ಟೋ ಜನಕ್ಕೆ ಪಾರ್ಲರ್ ಮಾಡಿಕೊಂಡು ಹೇರ್ ಕಟ್ ಮಾಡುವಾಗ ತುಂಬ ಅಂದರೆ ತುಂಬ ತಡವರಿಸ್ತಾರೆ. ಸೊ ಹೇರ್ ಕಟ್ ಮಾಡೋ ವಿಷಯದಲ್ಲೇ ತುಂಬ ಹಿಂದುಳಿತಾರೆ ಅಂತಲೇ ಹೇಳ್ಬೋದು. ಆ ಥರದವರಿಗೆ ನನ್ನ ವಿಡಿಯೋ ಸಖತ್ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. So let's start the video. ಹೇಗೆ ಮಾಡೋಣ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ನಾನಿಲ್ಲಿ ಮೊದಲಿಗೆ ವಾಟರ್ ಸ್ಪ್ರೇ ಮಾಡಿಕೊಂಡು ಹೇರ್ ಕಂಪ್ಲೀಟ್ ಸಿಕ್ಕು ಬಿಡಿಸಿ ನೀಟಾಗಿ ಕೂಮ್ ಮಾಡ್ಕೊತಾ ಇದ್ದೀನಿ. ಸೊ ಇವರು ನನ್ನ ಆ್ಯಸ್ ಎ ಕ್ಲೈಂಟ್, ಇವ್ರ ಪರ್ಮಿಷನ್ ತೊಗೊಂಡು ನಾನು ಒಂದು ಇದ್ದೀನಿ.
ಮಾಡ್ಕೊಳ್ತಾ
ಸೊ ಎಲ್ಲ ಕಡೆನೂ ವಾಟರ್ ಸ್ಪ್ರೇ ಮಾಡಿ ನೀಟಾಗಿ ಕೂಮ್ ಮಾಡಿ ಅದಾದಮೇಲೆ ನಾನು ಹೇರ್ ಕಟ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಯಾವಾಗಲೂ ಹೇಳೋ ರೀತಿ ಮೊದಲಿಗೆ ನಾನು ಇಲ್ಲಿ ಸೆಂಟರ್ ಕ್ರಾಪ್ನ ತೆಗೆದು ಅದಾದ ಮೇಲೆ ಐಬ್ರೋಸ್ ಸೆಂಟರ್ ಪೋರ್ಷನಿಂದ ಮಧ್ಯದಲ್ಲಿ ಭಾಗ ಮಾಡಿಕೊಂಡು ನಾನು ಹೇರ್ ಕಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ಸ್ಟೆಪ್ ಕಟ್ ಮಾಡಬೇಕು ಅಂತಂದರೆ ತಿಳ್ಕೊಂಬಿಡಿ, ಸ್ಟಾರ್ಟಿಂಗ್ 3 ಸ್ಟೆಪ್ಸ್ ಮಾಡ್ಬೋದು ಅಥವಾ ಸ್ಟಾರ್ಟಿಂಗ್ 5 ಸ್ಟೆಪ್ಸ್ ಕೂಡ ಮಾಡ್ಬೋದು ಅಥವಾ ಮಲ್ಟಿ ಸ್ಟೆಪ್ಸ್ ಕೂಡ ಮಾಡ್ಬೋದು ಅಥವಾ 4, 5, 8 ಸ್ಟೆಪ್ಸು ಈ ರೀತಿ ಎಷ್ಟು ಬೇಕಾದರೂ ಕೊಡ್ತಾ ಹೋಗ್ಬೋದು. ಬಟ್ ನಾವೆಲ್ಲಿ ಮಾಡ್ತಾ ಇರೋದು ಒಂದು 5 ಮೆಥಡ್ ಸ್ಟೆಪ್ಸ್ ಮಾಡ್ತಾ ಇದ್ದೀವಿ, because ಕ್ಲೈಂಟ್ಗೆ ಹೇರ್ ಹೋಗೋದು ಅಷ್ಟೊಂದು ಇಷ್ಟ ಇಲ್ಲ. ಸೊ ನೀವು ನೋಡ್ತಾ ಇರ್ಬೋದು ನಾನು ಸ್ಟಾರ್ಟಿಂಗ್ ಹೇರ್ನ ಎಷ್ಟು ಲೆಂತ್ ಕಟ್ ಮಾಡ್ತಿದ್ದೆ, ಜಸ್ಟ್ ಹಾಫ್ ಇಂಚಷ್ಟು ನಾನು ಹೇರ್ನ ಲೆವೆಲ್ಲಾಗಿ ತೊಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ನೆಲ ಮುಟ್ಟೋ ರೀತಿ ನೋಡಿಕೊಂಡು ಹೇರ್ನ ಕಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮತ್ತೆ ನಾನು ಕೂಮ್ ಮಾಡ್ತಾ ಮಾಡ್ತಾ ನನ್ನ ಒಂದು ಹೊಟ್ಟೆ ಭಾಗಕ್ಕೆ ತೆಗೆದು ಹೇರ್ನ ಕಟ್ ಮಾಡ್ತಾಯಿದ್ದೀನಿ. ಅದು ಎಕ್ಸ್ಟ್ರಾ ಏನು ಬರುತ್ತಲ್ಲ ಅದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಬ್ರೆಸ್ಟ್ ಲೆವೆಲ್, ನನ್ನ ಒಂದು ಅಂದರೆ ನಾನು ನಿಂತಿದ್ದೀನಿ, ನನ್ನ ಒಂದು ಬ್ರೆಸ್ಟ್ ಲೆವೆಲ್ಲಿಗೆ ಹೇರ್ನ ಹಿಡ್ದಿಟ್ಕೊಂಡು ಮಿಕ್ಕಿರುವಂಥ ಒಂದು ಹೇರನ್ನು ಕೂಡ ನಾನು ಹೇರ್ ಕಟ್ ಮಾಡಿಕೊಂಡು ಮತ್ತೆ ನಾನು ಕೂಮ್ ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿ ಕೂಮ್ ಮಾಡ್ಕೋಬೇಕು. ನಾನು ಕೂಮ್ ಮಾಡೋದಕ್ಕೆ ಟೇಲ್ ಕೂಮ್ನ ಉಪಯೋಗಿಸ್ತಾ ಇದ್ದೀನಿ. ಕೂಮ್ ಮಾಡ್ತಾ ಮಾಡ್ತಾ ನನ್ನ ಚಿನ್ ಅಥವಾ ನನ್ನ ಫೇಸ್ ಲೆವೆಲ್ಗೆ ಹೇರ್ ಕಟ್ ಮಾಡ್ಕೊತಾ ಇದ್ದೀನಿ. This is a 4 step. ಅಂದರೆ ಮೊದಲಿಗೆ ನೆಲ ಆಯಿತು, ನೆಲ ಹೊಟ್ಟೆ ಮತ್ತು ಎದೆ ಭಾಗ ಆಯಿತು, ಅದಾದಮೇಲೆ ನಮ್ಮ ಫೇಸ್, ಫೇಸ್ ಆದಮೇಲೆ ಡೈರೆಕ್ಟ್ ಆಕಾಶ. ಸೊ ಇಲ್ಲಿ 5 ಸ್ಟೆಪ್ಸ್ ಕಂಪ್ಲೀಟಾಗಿ ಬಂದಿದೆ. ಅನದರ್ ಮೋರ್ ಸ್ಟೆಪ್ಸ್ ಕೊಡಬೇಕು ಅಂತಂದರೆ ನಾನು ನೆಕ್ಸ್ಟ್ ಮತ್ತೆ ಹೇಳ್ತಾ ಹೋಗ್ತೀನಿ ಹೇಗೆ ಮಾಡೋದು ಅಂತ. ಸೊ ಇದೆಲ್ಲ ಕಂಪ್ಲೀಟ್ ಆದಮೇಲೆ ನೀವೇ ನೋಡಿ ಆ ಒಂದು ಲೇಯರ್ ಲೇಯರ್ ಹೇಗೆ ಕಾಣಿಸುತ್ತೆ, ಸ್ಟೆಪ್ಸ್ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಸೊ ಇದಾದಮೇಲೆ ಆ್ಯಸ್ ಯೂಶ್ವಲ್ ಒಂದು ಅರ್ಧ ಭಾಗದಷ್ಟು ಹೇರನ್ನ ರೈಟ್ ಸೈಡಿಗೆ ಬಿಟ್ಟು ಇನ್ನು ಲೆಫ್ಟ್ ಸೈಡ್ನ ಏನು ಕಂಪ್ಲೀಟ್ ಮಾಡ್ಕೋಬೇಕಲ್ಲ, ಅದಕ್ಕೆ ಇನ್ನು ಅರ್ಧದಷ್ಟು ಭಾಗದ ಹೇರ್ನ ತೆಗೆದು ನಾವು ಆ್ಯಸ್ ಯೂಶ್ವಲ್ ಹೇಗೆ ಮಾಡ್ತೀವೋ ಅಂದರೆ ನೆಲ, ನೆಲ ಆದಮೇಲೆ ಹೊಟ್ಟೆ, ಹೊಟ್ಟೆ ಆದಮೇಲೆ ಎದೆ, ಎದೆ ಆದಮೇಲೆ ಫೇಸ್ ಅಥವಾ ಫೋರ್ ಹೆಡ್, ಈ ರೀತಿಯಲ್ಲಿ ಹೇರ್ ಕಟ್ ಮಾಡ್ಕೊಳ್ತಾ ಹೋಗೋದು. ತುಂಬ ಅತೀ ನಮಗೆ ಸ್ಟೆಪ್ಸ್ ಬೇಕು ಅಂತಂದರೆ ನೆಲ, ನೆಲ ಆದಮೇಲೆ ಇಮ್ಮಿಡಿಯೇಟ್ ಹೊಟ್ಟೆ, ಹೊಟ್ಟೆ ಆದಮೇಲೆ ಬ್ರೆಸ್ಟ್, ಬ್ರೆಸ್ಟ್ ಆದಮೇಲೆ ಚಿನ್, ಚಿನ್ನ ಆದಮೇಲೆ ಫೋರ್ ಹೆಡ್, ಫೋರ್ ಹೆಡ್ ಆದಮೇಲೆ ಆಕಾಶ, ಆಕಾಶ ಆದಮೇಲೆ ಕಂಪ್ಲೀಟ್ ಕ್ಲೈಂಟ್ ಕಡೆಗೆ ತಿರುಗಿಸಿ ಹೇರ್ನ ಕಟ್ ಮಾಡ್ತಾ ಹೋದರೆ ನಮ್ಗೆ ಇನ್ನೂ ಮಲ್ಟಿ ಸ್ಟೆಪ್ಸ್ ಕ್ರಿಯೇಟ್ ಆಗುತ್ತಂತೂ ತುಂಬ ಚೆನ್ನಾಗೂ ಕಾಣಿಸುತ್ತೆ. ಸೊ ನಾನಿಲ್ಲಿ ಹೇರ್ ಕಟ್ ಮಾಡ್ಕೋಬೇಕಾದ್ರೆ ನನ್ನ ಒಂದು ಬೆರಳು ಸ್ವಲ್ಪ ಏಟ್ ಕೂಡ ಮಾಡಿಕೊಂಡೆ. ಬಟ್ ಅದು ಅಷ್ಟು ನಿಮ್ಗೆ ಅಲ್ಲಿ ಡಿಸ್ಪ್ಲೇ ಆಗ್ತಾಯಿಲ್ಲ, because ನಾನು ಏನೂ ಆಗೇ ಇಲ್ಲ ಅನ್ನೋ ರೀತಿ ವರ್ತಿಸ್ತಾ ಇದ್ದೀನಿ. ನಾನು ಕ್ಲೈಂಟ್ ಮುಂದೆ ನನಗೆ ಈ ಥರ ಆಯಿತು ಅಂತ ತೋರಿಸ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ. ನೀವು ಕೂಡ ಅಷ್ಟೇ, ನಾವಲ್ಲಿ ಏನೇ ಮಿಸ್ಟೇಕ್ ಮಾಡಿದ್ರು, ಇನ್ ಕೇಸ್ ನೀವು ಮಾಡಬೇಕಾದ್ರೆ, ನೀವು ಕೆಲಸ ಮಾಡಬೇಕಾದ್ರೆ ನಿಮ್ಮಲ್ಲಿ ಏನೇ ಮಿಸ್ಟೇಕ್ಸ್ ಆದರೂ, ಒಂದು ಹೇರ್ ಕಟ್ ವಿಷಯದಲ್ಲಾಗಿರಲಿ ಅಥವಾ ಮತ್ತೊಂದು ವಿಷಯದಲ್ಲಾಗಿರಲಿ, ಏನೇ ಮಿಸ್ಟೇಕ್ಸ್ ಆದ್ರೂ ನೀವು ಇಮ್ಮಿಡಿಯೇಟ್ ಶಾಪ್ ಮಾಡಬಾರ್ದು. Because ಅದು ನಿಮ್ಮ ಒಂದು ಕೆಲಸನ ತೋರಿಸ್ಕೊಡತ್ತೆ ಹೇಗೆ ಮಾಡ್ತಾ ಇದ್ದೀರಾ ಅನ್ನೋದು. ಅಂದರೆ ಕೆಲಸ ಎಕ್ಸ್ಪೀರಿಯನ್ಸ್ ಯಾರಿಗಿದೆಯೋ ಇಲ್ವೋ ಅದ್ರಲ್ಲಿ ಬರಲ್ಲ, ಮಿಸ್ಟೇಕ್ಸ್ ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ. ನಾವು ಇಷ್ಟು ದಿನ ಕಲ್ತಿದ್ದಲ್ಲ, ನಾವು ಇನ್ನೂ ಕಲಿತಾ ಹೋಗಬೇಕು, ಇನ್ನೂ ಲೈಫ್ ಲಾಂಗ್ ನಾವು ಇರೋವರೆಗೂ.
ಸೊ ಹಾಗಾಗಿ ನೀವೇನೇ ಮಿಸ್ಟೇಕ್ ಮಾಡಿಕೊಂಡ್ರು ಅಂದರೆ ಮಿಸ್ಟೇಕ್ ಮಾಡದೇ ಇರೋ ರೀತಿ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ಬಟ್ ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಆಗುತ್ತೆ, ಮಿಸ್ಟೇಕ್ ಆದರೆ ಕ್ಲೈಂಟ್ ಮುಂದೆ ತೋರಿಸ್ಕೊಳ್ಳೋಕೆ ಹೋಗ್ಬೇಡಿ ಅಂತ ನಾನು ಹೇಳ್ತೀನಿ. ಆ್ಯಸ್ ಅ ಒಂದು ಬ್ಯೂಟಿಷಿಯನ್ ಆಗಿ ನಾನು ಒಂದು ಕಿವಿ ಮಾತು ಹೇಳ್ಕೊಡ್ತೀನಿ ಅಷ್ಟೇ. ಸೊ ಈ ಒಂದು ವಿಡಿಯೋದಲ್ಲಿ ಹೇಳಬೇಕಂತಂದರೆ ನನಗೆ ಒಂದು ಕಾಲ್ ಬಂದಿತ್ತು, ಹಾಗೆಯೇ ಮೆಸೇಜ್ ಕೂಡ ಬರ್ತಾಯಿತ್ತು. ಯಾವ ರೀತಿಯಲ್ಲಿ ಇರ್ತಾರೆ ಅಂತಂದರೆ, ಬಟ್ ನಂಗೆ ಅವ್ರ ಲೊಕೇಶನ್ ಗೊತ್ತಿಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಮ್ಯಾಮ್ ನಿಮ್ಮನ್ನು ನೋಡಿದ್ರೆ ನನಗೆ ಖುಷಿಯಾಗತ್ತೆ, ನನ್ನ ಲೈಫ್ ಒಂಥರ ಇದೆ, ನಂಗೆ ಮನೇಲಿ ಸಪೋರ್ಟ್ ಮಾಡೋರು ಯಾರೂ ಇಲ್ಲ, ಅಥವಾ ಮನೇಲಿ ನನಗೆ ಆಚೆ ಕಲಿಸೋರು ಯಾರೂ ಇಲ್ಲ ಮ್ಯಾಮ್, ನನಗೆ ಕಲಿಬೇಕು ಅಂತ ತುಂಬ ಆಸೆ ಇದೆ, ನಿಮ್ಮ ವೀಡಿಯೋಸಿಂದ ತುಂಬ ಹೆಲ್ಪ್ ಆಗ್ತಿದೆ ಅಂತ. ನಂಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ನಿಜವಾಗ್ಲೂ ನಾನು ಮಾಡ್ತಾ ಇರೋ ವೀಡಿಯೋಸಿಂದ ಇಷ್ಟೆಲ್ಲ ಅಟ್ಲೀಸ್ಟ್ ಎಲ್ಲೋ ಒಬ್ಬರಿಗೆ ಮುಟ್ತಾ ಇದೆ, ಅವ್ರ ಹಾರ್ಟ್ ಟಚ್ ಆಗ್ತಿದೆ ಅನ್ನೋದು ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಟ್ ಮನೇಲಿರೋರಿಗೆ ಹೇಳ್ತೀನಿ, ನಿಜವಾಗ್ಲೂ ಅಟ್ಲೀಸ್ಟ್ ಒಂದು ಸಪೋರ್ಟ್ ಮಾಡಿ, ಏನಾಗ್ಬಿಡತ್ತೆ ಅವರು ಒಂದಷ್ಟು ಅರ್ನ್ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಮನೇಲಿರೋರಿಗೆ ತುಂಬ ಸಪೋರ್ಟ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಆ ಸಪೋರ್ಟ್ ಇಲ್ಲ ಅಂತಂದರೆ ಆ ನೋವು ಏನು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ.
ಓಕೆ, ನಾವಿವಾಗ ಕಂಪ್ಲೀಟ್ ಒಂದು ಲೆಫ್ಟ್ ಸೈಡ್ ಹೇರ್ನ ಕಟ್ ಮಾಡ್ಕೊಳ್ತಾ ಮುಗೀತಾ ಬರ್ತಿದೆ. ಇದರಲ್ಲಿ ವಿತ್ ಬ್ಲೋ ಡ್ರೈ ಕೂಡ ತೋರಿಸಿದ್ದೀನಿ. ನಾವು ಸ್ಟೆಪ್ ಕಟ್ಗೆ ಯಾವ ರೀತಿಯಲ್ಲಿ ಬ್ಲೋ ಡ್ರೈನ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಸೊ ಒಂದು ಲಾಸ್ಟ್ ಟೈಮ್ ಸ್ಟ್ರೈಟ್ ಕಟ್ ಆಯಿತು. ಸ್ಟ್ರೈಟ್ ಕಟ್ಗೆ ನಾವು ಯಾವ ರೀತಿಯಲ್ಲಿ ಬ್ಲೋ ಡ್ರೈ ಮಾಡಬೇಕು ಅಂತ ತಿಳ್ಕೊಂಡಿದ್ದಾಯಿತು. ಈ ವಿಡಿಯೋದಲ್ಲಿ ನಾವು ಸ್ಟೆಪ್ ಕಟ್ಗೆ ಯಾವ ರೀತಿ ಬ್ಲೋ ಡ್ರೈ ಮಾಡಬೇಕು, ಯಾವ ರೀತಿಯಲ್ಲಿ ಕೂಮಿಡಿಬೇಕು, ಯಾವ ರೀತಿಯಲ್ಲಿ ಬ್ಲೋ ಡ್ರೈನ ಮಾಡಬೇಕು ಅನ್ನೋದು ಒಂದು ಮೆಥಡ್ ಆಗಿರುತ್ತೆ. ಈ ಮೆಥಡ್ನ ನೀವು ಸ್ಲೋ ಆಗಿ ತಿಳ್ಕೊಳ್ತಾ ಹೋಗಿ, ಬಟ್ ಫಾಸ್ಟಾಗಿ ಕೆಲಸ ಮಾಡ್ತೀರಾ. ಎಷ್ಟು ಅರ್ಥ ಮಾಡ್ಕೋತೀರಾ ಅಷ್ಟು ಒಳ್ಳೆಯದು. ನಿಮ್ಗೆ ಏನೇ ಡೌಟ್ಸ್ ಬಂದ್ರೂ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಆ ಕಮೆಂಟ್ಗೆ ರಿಪ್ಲೈ ಮಾಡೇ ಮಾಡ್ತೀನಿ. ನಿಮ್ಮ ಒಂದು ಡೌಟ್ಗೆ ಕ್ಲಾರಿಟಿ ಕೊಟ್ಟೇ ಕೊಡ್ತೀನಿ ಅಂತಲೇ ಹೇಳ್ತೀನಿ. ಸೊ ನಾವಿವಾಗ ಕಂಪ್ಲೀಟ್ ರೈಟ್ ಸೈಡ್ಗೆ ಹೋಗಿದ್ದೀವಿ. ಅಂದರೆ ಒಂದು ಅರ್ಧ ಭಾಗದಷ್ಟು ಏನ ನಾವು ಏನು ತೆಗೆದಿಟ್ಕೊಂಡಿದ್ವಲ್ಲ ಆ ಒಂದು ಹೇರ್ಗೆ ಇನ್ಕ್ಲೂಡ್ ಮಾಡ್ತಾ ಮಾಡ್ತಾ ಒಂದು 4 ಪೋರ್ಷನ್ ಆಗಿ ಕನ್ವರ್ಟ್ ಮಾಡಿಕೊಂಡು ನಾವು ಯಥಾ ಪ್ರಕಾರ ನೆಲ, ಹೊಟ್ಟೆ, ಎದೆ ಭಾಗ ಹೀಗೆ ನಾವು ಹೇರ್ನ ಕಟ್ ಮಾಡ್ಕೊಳ್ತಾ ಹೋಗ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಈಕ್ವಲ್ ಸ್ಟೆಪ್ಸ್ ಬರುತ್ತೆ. ನೆಲ ನೋಡ್ತಿರೋದು ಹೇರೆಲ್ಲ ಈಕ್ವಲ್ ಆಗಿರುತ್ತೆ, ಹಾಗೆಯೇ ಹೊಟ್ಟೆ ಭಾಗದ ಹೇರೆಲ್ಲ ಒಂದೇ ಈಕ್ವಲ್ ಅಲ್ಲೇ ಇರುತ್ತೆ. ಸ್ಟೆಪ್ಸ್ ಅಂದರೆ ನಮಗೆ ಹೇಗೆ ಬೇಕು ಹಾಗೆ ಬರೋದಲ್ಲ, ಲೇಯರ್ ಒಂದೇ ಒಂದೇ ಲೇಯರಲ್ಲೇ ಇರಬೇಕು. ಸೊ ಹಾಗಾಗಿ ತುಂಬ ವೆಟ್ ಹೇರ್ ಇತ್ತು ಅಂತಂದರೆ ಹೇರ್ ಕಟ್ ತುಂಬ ಚೆನ್ನಾಗಿ ಬರುತ್ತೆ. ಡ್ರೈ ಹೇರಲ್ಲಿ ಹೇರ್ ಕಟ್ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನಾವು ಏನು ವೇರಿಯೇಷನ್ ಕಾಣಿಸ್ತಾ ಹೋಗುತ್ತೆ ಹೇರ್ ಕಟ್ ಆದಮೇಲೆ. ಸೊ ಹಾಗಾಗಿ ಹೇರ್ ಸ್ಪ್ರೇ ಇಂಪಾರ್ಟೆಂಟ್ ತುಂಬ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಮೌಸ್ ಸ್ಪ್ರೇ ಯೂಸ್ ಮಾಡಿ. ಮೌಸ್ ಸ್ಪ್ರೇ ನಾನು ಆಲ್ರೆಡಿ ನೋವಾ ಅಥವಾ ಗ್ಯಾಸ್ಟ್ ಬೈ ನಾನು ಎಲ್ಲನೂ ಹೇಳಿ ತೋರಿಸಿದ್ದೀನಿ ನಿಮಗೆ, ಯಾವುದು ಮಾಡಿದ್ರೆ ಯಾವುದು ಚೆನ್ನಾಗಿರುತ್ತೆ ಅಂತ. ನನ್ನ ಪ್ರಕಾರ ನೋವಾ ಮೌಸ್ ಸ್ಪ್ರೇನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಾವು ಇನ್ನೂ ಒಂದು ಎಕ್ಸ್ಟ್ರಾ ಲೇಯರ್ ಮಲ್ಟಿ ಸ್ಟೆಪ್ನ ಕೊಡ್ತಾಯಿದ್ದೀವಿ. ಅಂದರೆ ಪ್ರತಿ ಸಲ ನಾನು ತೋರಿಸ್ತಾ ಇರ್ತೀನಿ, ಕಂಪ್ಲೀಟ್ ಹೇರ್ ಕಟ್ ಮುಗಿದ ಮೇಲೆ ಅರ್ಧದಷ್ಟು ಹೇರನ್ನು ತೆಗೆದು ಮೇಲ್ಗಡೆ ನೀಟಾಗಿ ಸ್ಟ್ರೇಟ್ ಕಟ್ಟಾಗಿ ಸ್ಟ್ರೇಟ್ ಹೇರಾಗಿ ಕೂಮ್ ಮಾಡಿಕೊಂಡು ಈಕ್ವಲ್ ಆಗಿ ಕಟ್ ಮಾಡಿ ಕಚ್ಚಿ ಹೊಡಿಬೇಕು. ಹೇರನ್ನು ಕಚ್ಚಿ ಹೊಡೆದಾಗ ನಮ್ಗೆ ಏನಾಗುತ್ತೆ, ಮಲ್ಟಿ ಸ್ಟೆಪ್ಸ್ ಅಥವಾ ಮಲ್ಟಿ ಲೇಯರ್ ಸ್ಟೆಪ್ಸ್ ಕ್ರಿಯೇಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಈ ರೀತಿಯಲ್ಲಿ ಕಚ್ಚೊಡಿತಾ ಹೋಯಿತು ಅಂತ ಅಂದರೆ ಹೇರ್ ಕಟ್ ಅನ್ನೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಮಾಡಿರುವಂಥ ಹೇರ್ ಕಟ್ ಕ್ಲೈಂಟಿಗಂತೂ ತುಂಬ ಇಷ್ಟ ಆಗುತ್ತೆ. Because ಅದು ಹೆಂಗೆ ಅಂತಂದರೆ ಮಾಡೋ ಒಂದು ಕೈ ಮೇಲೆ ಕೂಡ ಹೋಗುತ್ತೆ. ಕೆಲವೊಬ್ಬರು ಹೇಳ್ತಿರ್ತಾರೆ, ಮ್ಯಾಮ್ ನಿಮ್ಮ ಕೈಲಿ ಹೇರ್ ಕಟ್ ಮಾಡಿಸ್ಕೊಂಡ್ರೆ ನಮ್ಮ ಹೇರ್ ತುಂಬ ಬೇಗ ಗ್ರೋತ್ ಆಗುತ್ತೆ, ಹಾಗೆಯೇ ತುಂಬ ಚೆನ್ನಾಗಿ ಕೂಡ ಬೆಳೀತಾ ಹೋಗುತ್ತೆ, ತುಂಬ ಫಾಸ್ಟಾಗಿ ಗ್ರೋತ್ ಆಗುತ್ತೆ. ಬೇರೆಯವ್ರ ಹತ್ರ ಮಾಡಿಸ್ಕೊಂಡ್ರೆ ಅದೇನೋ ಹೇರ್ ಕಟ್ ಹೇರೇ ಗ್ರೋತ್ ಆಗಲ್ಲ ಮ್ಯಾಮ್ ಅಂತ. ಬಟ್ ನಂಗೆ ಗೊತ್ತಿಲ್ಲ ಎಲ್ಲರಿಗೂ ಹಾಗೆ ಆಗಬೇಕು ಅಂತ. ಬಟ್ ನಾನು ಕೇಳಿರೋದನ್ನು ಹೇಳ್ತಾ ಇದ್ದೀನಿ. ಒಳ್ಳೆ ಮನಸ್ಸಿಂದ ಮಾಡಿ, ಒಳ್ಳೆ ಕೈಯಿಂದ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಾದಮೇಲೆ ನಾವು ಇಲ್ಲಿ ಏನು ಮಾಡ್ತಾಯಿದ್ದೀವಿ, ಆ ವೆಟ್ ಏನಿರುತ್ತಲ್ಲ ಹೇರ್ಸ್ ಅದೆಲ್ಲ ನೀಟಾಗಿ ಡ್ರೈ ಮಾಡಿಕೊಂಡು ಸೆಟ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಸೊ ಸೆಟ್ ಮಾಡ್ಕೋಬೇಕಾದ್ರೆ ನಾವು ಯಾವ ರೀತಿಯಲ್ಲಿ ಪೋರ್ಷನ್ ಕನ್ವರ್ಟ್ ಮಾಡ್ಕೊಂಡಿದ್ವಲ್ಲ ಅದೇ ರೀತಿಯಲ್ಲಿ ಪೋರ್ಷನ್ನ ಕನ್ವರ್ಟ್ ಮಾಡಿಕೊಂಡು, ಬಟ್ ನಾನಿಲ್ಲಿ ಸೆಂಟರಿಂದ ಪೋರ್ಷನ್ನ ಕನ್ವರ್ಟ್ ಮಾಡ್ತಾ ಇಲ್ಲ, ಸ್ಟ್ರೈಟಾಗಿ ಅಂದರೆ ಸ್ಟ್ರೇಟ್ ಒಂದು ಕ್ರಾಫ್ ತೆಗೆದಿಟ್ಕೊಂಡಿರ್ತೀವಿ, ಅದರಲ್ಲಿ ನಾವು ಲೆಫ್ಟ್ ಸೈಡ್ ಒಂದು ಪೋರ್ಷನ್ನ ತಗೊಂಡು ರೋಲ್ ಮಾಡಿಕೊಂಡು ಮತ್ತೆ ನಾನು ಬ್ಲೋ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ರೋಲ್ ಮಾಡಬೇಕಾದ್ರೆ ನೀವು ನೋಡ್ಬೋದು ಈಕ್ವಲಾಗಿ ಬರ್ತಾ ಇದೆ ನನಗೆ. ಸೊ ಸ್ಟೆಪ್ ಕಟ್ ಚೆನ್ನಾಗಿ ಆದಾಗ ಅಷ್ಟೇ ನಮಗೆ ಈಕ್ವಲಾಗಿ ಬರೋದು, ಇಲ್ಲಾಂದರೆ ವೇರಿಯೇಷನ್ ಬರುತ್ತೆ. ಸೊ ಈ ರೀತಿಯಲ್ಲಿ ಬ್ಲೋ ಡ್ರೈ ಮಾಡಿಕೊಂಡು ಮತ್ತೆ ಎಗೇನ್ ಎಗೇನ್ ಕೂಮ್ ಮಾಡಿಕೊಂಡು ನಾನು ಒಂದು ಹೇರ್ ಕಂಪ್ಲೀಟಾಗಿ ಬಿಟ್ಕೊತಾ ಇದ್ದೀನಿ. ಇವ್ರದ್ದು ಕಂಪ್ಲೀಟ್ ಕರ್ಲ್ಸ್ ಆಗಿರೋದ್ರಿಂದ ನಾವು ಅಷ್ಟು ಪ್ರೆಷರ್ ಹಾಕೋ ಒಂದು ಏನಿರಲ್ಲ, ನೆಸೆಸಿಟಿ ಇರಲ್ಲ. ಹಾಗೇ ನಾವು ಒಂದೆರಡು ಸಲ ಬ್ಲೋ ಡ್ರೈ ಮಾಡಿಬಿಟ್ರೆ ನೀಟಾಗಿ ರೋಲ್ ಆಗಿಬಿಡುತ್ತೆ. ಸೊ ಇದೇ ರೀತಿಯಲ್ಲಿ ಆ ಒಂದು ಕಂಪ್ಲೀಟ್ ಲೆಫ್ಟ್ ಸೈಡ್ ಏನಿದೆಯಲ್ಲ ಆ ಒಂದು ಪೋರ್ಷನ್ನ ಒಂದೇ ಮುಖವಾಗಿ ಬ್ಲೋ ಡ್ರೈ ಮಾಡ್ಕೊತಾ ಇದ್ದೀನಿ. ರೈಟ್ ಸೈಡಲ್ಲಿರೋದನ್ನು ಅಪೋಸಿಟ್ಟಾಗಿ ನಾವು ಬ್ಲೋ ಡ್ರೈನ ಮಾಡ್ಕೋಬೇಕು. ಸೊ ಬ್ಲೋ ಡ್ರೈ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೇನೆ. Because ನಾವು ಹೇರ್ ಕಟ್ ಹೇಗೆ ಮಾಡಿದ್ದೀವಿ ಅನ್ನೋದು ತೋರಿಸೋದು ನಮ್ಮಲ್ಲೇ ಇದೆ. ನಾವು ಯಾವ ರೀತಿ ಡಿಸ್ಪ್ಲೇ ಮಾಡ್ತೀವಿ, ನಾವು ಬರೀ ಕೆಲಸ ಮಾಡೋದ್ರಷ್ಟೇ ಸಾಕಾಗಲ್ಲ, ಡಿಸ್ಪ್ಲೇ ಕೂಡ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಅಗೇನ್ ಆ ಪೋರ್ಷನ್ನ ಕನ್ವರ್ಟ್ ಮಾಡಿ, ಕೂಮ್ ಮಾಡಿ, ಚೆನ್ನಾಗಿ ಕೂಮ್ ಮಾಡಿ ಒಂದು ರೋಲ್ನ ಇಟ್ಕೊಂಡು ಆ ರೋಲಲ್ಲೇ ರೋಲ್ ಕನ್ವರ್ಟಿಗೆ ಕನ್ವರ್ಟ್ ಮಾಡಿ ಮತ್ತು ನಾವು ಬ್ಲೋ ಡ್ರೈಯಿಂದ ಕಂಪ್ಲೀಟ್ ಒಂದು ಮೇಲೆ ಏನು ಬಂದಿರುತ್ತಲ್ಲ ಆ ಹೇರನ್ನು ಇನ್ಕ್ಲೂಡ್ ಒಳಗಡೆ ಮಾಡ್ಕೊಳ್ತಾ ಹಾಗೆಯೇ ರೋಲಪ್ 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 ಮಾಡ್ಕೊಳ್ತಾ ನಾವು ಏನು ಫ್ರಂಟಲ್ಲಿ ಹೇರ್ನ ಬಿಟ್ಟಿರ್ತೀವಲ್ಲ ಆ ಕಡೆಗೆ ಹೇರ್ ಬಿಡ್ತಾ ಬಂತು ಅಂತ ಅಂದರೆ ಆಮೇಲೆ ನಾವು ಎಷ್ಟೇ ಕೂಮ್ ಮಾಡಿದ್ರು ಆಗ ಒಂದು ಆ ಸೆಟ್ ಮಾಡಿರ್ತೀವಲ್ಲ ಆ ಸೆಟ್ಟಿಂಗ್ ಹೋಗಿ ನಾನು ಹೀಗೆ ಕೂಡ ಮಾಡ್ಕೊತೀನಿ. ಕೆಲವೊಂದು ಸಲ ಒಂದು ಕ್ಲೈಂಟ್ಸಿಗೆ ಹೇರ್ ಕಟ್ ಮಾಡಿಸ್ಕೊಂಡು ಬ್ಲೋ ಡ್ರೈ ಮಾಡ್ಕೊಳ್ಳೋಕೆ ಅಷ್ಟು ಇಷ್ಟ ಇರಲ್ಲ. Because ಕೆಲವೊಂದು ಮನೆಗಳಲ್ಲಿ ಹೇಗಿರುತ್ತೆ ಅಂದರೆ ಹೇರ್ ಕಟ್ ಮಾಡಿದ ತಕ್ಷಣ ಮನೆಗೆ ಹೋಗಿ ಸ್ನಾನ ಮಾಡಬೇಕು, ಸೆಟ್ಟಿಂಗ್ ಎಲ್ಲ ಕಂಪ್ಲೀಟಾಗಿ ಹೋಗ್ಬಿಡುತ್ತೆ ಅನ್ನೋ ಒಂದು ಮೈಂಡ್ಸೆಟ್ ಇರುತ್ತೆ. ಸೊ ಆ ಥರದವರಿಗೆ ಸೆಟ್ಟಿಂಗ್ ಅಷ್ಟಿಷ್ಟ ಇರಲ್ಲ. ನಾನು ಏನು ಮಾಡ್ತೀನಿ ಅಂತಂದರೆ ಅಟ್ ಪ್ರೆಸೆಂಟ್ ನಾನು ಹೇರ್ ಕಟ್ ಮಾಡಿಕೊಡ್ತೀನಿ. ಮತ್ತು ಅವ್ರು ಯಾವಾಗಲಾದರೂ ಬೇಕು ಅಂದಾಗ ಇನ್ ಕೇಸ್ ನಾವು ಅವ್ರಿಗೆ ಏನಾದ್ರು ಫಂಕ್ಷನ್ನು ಚಿಕ್ಕ ಪುಟ್ಟ ಈವೆಂಟ್ಗಳಿದ್ದಾಗ ಬನ್ನಿ ಮ್ಯಾಮ್ ನಾನು ಶೋರ್ ಮಾಡಿಕೊಡ್ತೀನಿ. ಅಂದರೆ ಹೇರ್ ಕಟ್ ಮಾಡುವಾಗ ನಾವು ಏನು ಬ್ಲೋ ಡ್ರೈ ಮಾಡ್ತೀವಲ್ಲ ಅದು ತುಂಬ ಇಂಪಾರ್ಟೆಂಟ್. ಅದು ಹೇರ್ ಕಟ್ ಜೊತೆಗೆ ಫ್ರೀ ಆಗಿರುತ್ತೆ. ಬಟ್ ಕೆಲವೊಬ್ಬರು ಹೇರ್ ಕಟ್ ಮಾಡಿಸಿದಾಗ ಬ್ಲೋ ಡ್ರೈ ಯಾರು ಮಾಡಿಸ್ಕೊಳ್ಳಲ್ವೋ ಆ ಥರದವರಿಗೆ ನಾನು ಇನ್ಫಾರ್ಮ್ ಮಾಡ್ತೀನಿ, ಮ್ಯಾಮ್ ನಿಮಗೆ ಯಾವಾಗ ಬೇಕೋ ಆವಾಗ ಬ್ಲೋ ಡ್ರೈ ಬಂದು ಮಾಡಿಸ್ಕೊಂಡು ಹೋಗಿ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿ. ಸೊ ಅದು ಒಂದು ಅಡ್ವಾಂಟೇಜ್ ಆಗುತ್ತೆ ಕ್ಲೈಂಟಿಗೆ ನಮ್ಮನ್ನೇ ಹುಡ್ಕೊಂಡು ಬರೋದಕ್ಕೆ. ಕೆಲಸ ಒಂದು 5 ನಿಮಿಷ ಲೇಟಾಗಿ ಮಾಡ್ತೀವಿ ಅಷ್ಟೇ, ಕೆಲಸ ನಮಗೆ ಸ್ವಲ್ಪ ಒಂದು 5 ನಿಮಿಷ ಎಕ್ಸ್ಟ್ರಾ ಹಿಡಿಯುತ್ತೆ, ಬಟ್ ಕ್ಲೈಂಟ್ ಹ್ಯಾಪಿ ಆಗ್ತಾರೆ. ಸೊ ಇದೇ ರೀತಿಯಲ್ಲಿ ಕಂಪ್ಲೀಟ್ ಹೇರ್ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೈಂಟ್ಗಂತೂ ತುಂಬ ಅಂದರೆ ತುಂಬಾ ಖುಷಿ ಪಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂತು ಅಂತ ಕೂಡ ಹೇಳಿದ್ದಾರೆ. ಔಟ್ಲುಕ್ ನೀವೇ ನೋಡ್ತೀರಾ ಹೇಗೆ ಬಂದಿದೆ ಅಂತ ಹೇಳಿ. ಸೊ ಈ ವಿಡಿಯೋಯಿಂದ ನಿಮಗೆಲ್ಲರಿಗೂ ನಿಜವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಯೂಸ್ಫುಲ್ ಆಗಿದ್ರೆ ನೀವೇನು ಮಾಡಬೇಕು, ಕಮೆಂಟ್ ಮಾಡಿ ತಿಳಿಸ್ಬೇಕು ಹೇಗೆ ಬಂದಿದೆ, ಹೇಗೆ ಕಾಣಿಸ್ತಿದೆ, ಹಾಗೆಯೇ ನಿಮಗೆ ಯಾವ ರೀತಿಯಲ್ಲಿ ವಿಡಿಯೋ ಅವೈಲಬಲ್ ಅಂದರೆ ಯಾವ ರೀತಿಯಲ್ಲಿ ವಿಡಿಯೋಸ್ ಅವಶ್ಯಕತೆ ಇದೆ ಅಂತ ಹೇಳಿ. So thank you for watching. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ, ಯೂಸ್ಫುಲ್ ಆಗೇ ಆಗಬೇಕು. ಸೊ ನೋಡ್ತಾ ಕಲೀರಿ, ಕೇಳಿಸ್ಕೊಳ್ತಾ ಕಲೀರಿ, ಪ್ರಯತ್ನ ಪಡ್ತಾ ಕಲೀರಿ, ಬಟ್ ಕಲಿತಾನೇ ಇರಿ. Thank you for watching.